ನಾನು ನಾನಿನ್ನ ಮರೆಯಲಾರೆಯಲ್ಲಿ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ. ಅದು ನನಗೆ ತುಂಬ ಇಷ್ಟವಾದ ಪಿಕ್ಚರ್ ಅದು. ಈ ಥರದ್ದಕ್ಕೆ ಸನ್ನಿವೇಶಗಳನ್ನೆಲ್ಲ ಇಟ್ಕೊಂಡು ಒಂದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಉದಯ್ ಶಂಕರ್ ಕೇಳಿದೆ, ಮಾಡಿಕೊಡಿ ಅಂತ. ಈ ಮತ್ತೆ ಹಾಡಿತು ಕೋಗಿಲೆ ಈ ಕತೆ ಇದೆಯಲ್ಲ, ಅವಾಗ ಈ ಟೈಟ್ಲ್ ಇಟ್ಟಿರಲಿಲ್ಲ. ಸೊ ಇದನ್ನು ಈ ಕಥೆನೇ ಹೇಳಿದ್ರು. ಕತೆ ಹೇಳಿದ ಮೇಲೆ ವಿಷ್ಣುವರ್ಧನ್ಗೆ ಅವ್ರಿಗೆ ಇಷ್ಟ ಆಯಿತು. ತುಂಬ ಪ್ರಭಾವಶಾಲಿಯಾಗಿದ್ದು ಮೋಟ್ರ್ ಸೈಕಲ್ಲು. ನನಗೆ ಮೋಟ್ರ್ ಸೈಕಲ್ ಇಟ್ಕೊಟ್ಬಿಡಿ ಅಂತ ಹೇಳಿದ್ದೆ. ಸೊ ಮೋಟ್ರ್ ಸೈಕಲ್ಲು ಒಂದು ಹೀರೋ ಇದರಲ್ಲಿ ನಮ್ಮ ಈಗಿನ ಕಥೆಯಲ್ಲಿ. ಸೊ ಈ ಥರದ್ರಲ್ಲಿ ಕತೆ ಎಲ್ಲ ಹೇಳಿದ್ದು, ಅದು ಒಪ್ಕೊಂಡಾಯಿತು, ಶೂಟಿಂಗು ಪ್ರಾರಂಭ ಆಯಿತು.
ನೂರೊಂದು ನೂರೊಂದು ನೆನಪು.
ಹೋದ ವಾರ ಅಥವಾ ಹೋದ ಎಪಿಸೋಡಲ್ಲಿ ಒಂದು ಮತ್ತೆ ಹಾಡಿತು ಕೋಗಿಲೆ ಚಿತ್ರದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದೆ. ಆಮೇಲೆ ನೀವುಗಳೆಲ್ಲ ಹೋದ ಮೇಲೆ ಇವತ್ತು ಬರೋಕ್ಕೆ ಮುಂಚೆ ನನಗೊಂದು ಐಡಿಯಾ ಬಂತು. ಇದು ಹೆಂಗೆ ಒಂದು ನನಗೆ ಸ್ಫೂರ್ತಿ ಬಂತು ಇದು, ಅದನ್ನು ಮೊದಲು ಹೇಳಿಬಿಟ್ಟು ಆಮೇಲೆ ಮತ್ತೆ ಹಾಡಿತು ಕೋಗಿಲೆ ಬಗ್ಗೆ ಮಾತಾಡೋಣ ಅಂತ ಒಂದು ಯೋಚನೆ ಮಾಡಿದೆ. ಅದಕ್ಕೆ ತಕ್ಕಾಗಿ ನೀವುಗಳು ಕೂಡ ಅದು ಚೆನ್ನಾಗಿರುತ್ತೆ ಹೇಳಿ ಸರ್ ಅಂದರು. ಸರಿ, ಅದೇ ಥರ ಹೇಳುತ್ತೇನೆ. ಏನಂದರೆ, ನಾನು ನಾನಿನ್ನ ಮರೆಯಲಾರೆಯಲ್ಲಿ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ. ಅದು ನನಗೆ ತುಂಬ ಇಷ್ಟವಾದ ಪಿಕ್ಚರ್ ಅದು. ಅದರಲ್ಲಿರೋ ಹಾಡುಗಳಾಗಲಿ, ಆಮೇಲೆ ದೃಶ್ಯಗಳಾಗಲಿ, ಆಮೇಲೆ ಫೈಟಿಂಗ್ಗಳಾಗಲಿ, ಹಾಡುಗಳಾಗಲಿ ಎಲ್ಲನೂ ತುಂಬ ಪ್ರಭಾವಶಾಲಿಯಾಗಿ ಅದು ಸಿಲ್ವರ್ ಜೂಬ್ಲಿ ಓಡಿದ ಚಿತ್ರ, ಅದ್ಧೂರಿಯಾಗಿದ್ದ ಚಿತ್ರ. ನೀವೆಲ್ಲ ನೋಡಿರ್ತೀರ. ಅದರಲ್ಲೂ ರಾಜ್ಕುಮಾರ್ ಸರ್, ಆಮೇಲೆ ಲಕ್ಷ್ಮಿಯವರ ಅಮೋಘವಾದ ಅಭಿನಯ, ಆ ಪ್ರೇಮಿಗಳಾಗಿ ನಂತರ ಆ ಪ್ರೇಮಿಗಳು ಬೇರೆ ಬೇರೆ ಥರ ಆಗಿ ಆಮೇಲೆ ಒಂದು ಒಂಥರ ವಿರಹ, ಇವುಗಳೆಲ್ಲನೂ ಭಾಳ ಅಚ್ಚುಕಟ್ಟಾಗಿ ಮೂಡಿ ಕೊನೆಗೆ ಅದ್ಧೂರಿಯಾದ ಒಂದು ಕ್ಲೈಮ್ಯಾಕ್ಸು, ಆ್ಯಕ್ಷನ್ ಕ್ಲೈಮ್ಯಾಕ್ಸ್ ಅದು. ಯಾಕೆಂದರೆ ಅದರಲ್ಲಿ ನಾಯಕ motor cycle rider, race goer, so ಬೇರೆ ಬೇರೆ ಊರುಗಳೆಲ್ಲ ಹೋಗಿ ರೇಸಲ್ಲಿ ಹೋಗ್ತಾ ಇದ್ದದ್ದು ಕ್ಯಾರೆಕ್ಟರ್ ಅದು. ಆಮೇಲೆ ಅಫ್ಕೋರ್ಸ್ ಹೀರೋ ಅಂದಮೇಲೆ ಅವನು ಅವರು ಹಾಡಲೇಬೇಕು, ಅವು ಅಕಸ್ಮಾತ್ ಅವ್ರು ಚೆನ್ನಾಗಿ ಹಾಡಲೇಬೇಕು, ಇದೆಲ್ಲ ಕ್ವಾಲಿಫಿಕೇಷನ್. ಆಮೇಲೆ ನಾವು ಅಣ್ಣವ್ರಿಗೆ ಹೇಳಲೇಬೇಕಾಗಿಲ್ಲ, ಅವ್ರು ತುಂಬ ಚೆನ್ನಾಗಿ ಹಾಡ್ತಾರೆ. ಸೊ ಇವೆಲ್ಲ ಇದ್ದು ಇವೆಲ್ಲನೂ ಸೆಂಟ್ರ್ ಮಾಡ್ಕೊಂಡಿದ್ದೇನೆ. ನಾ ನಾನು ಇನ್ನೂ ಮರೆಯಲಾರೆ ಮಾಡಿದ್ದು. ಅದು ತುಂಬ ಚೆನ್ನಾಗಿ ಮೂಡಿ ಬಂತು. ಕೆಲವು ದೃಶ್ಯಗಳಂತೂ ಅದ್ಧೂರಿಯಾಗಿತ್ತು. ಆ ದೃಶ್ಯಗಳೆಲ್ಲ ಏನು ಮಾಡ್ತು ಅಂದರೆ ಇವತ್ತು ಕೂಡ ನನಗೆ ಅದು ತುಂಬ ಪ್ರಭಾವಶಾಲಿಯಾಗಿದೆ. ಇವತ್ತು ಕೂಡ ನನಗೆ ಭಾಳ ಚೆನ್ನಾಗಿ ಎಲ್ಲ ದೃಶ್ಯಗಳು ಕೂಡ ನಾನು ಹೇಳಬಲ್ಲೆ. ಬಟ್ ಇವತ್ತಿನ ದಿವಸ ಕಾನ್ಸಂಟ್ರೇಷನ್ ಮತ್ತೆ ಹಾಡಿತು ಕೋಗಿಲೆ ಮೇಲೆ ಇರೋದ್ರಿಂದ ಈ ಕಂಪ್ಯಾರಿಸನ್ ಮಾಡೋಕೆ ಹೇಳ್ತೇನೆ, ಅದು ನನಗೆ ಇನ್ಸ್ಪಿರೇಷನ್ನು. ಈ ಥರದ್ದೇನೆ ಒಂದು ಕತೆ ಮಾಡಬೇಕು, ಮೋಟ್ರ್ ಸೈಕಲ್ ಇಟ್ಕೋಬೇಕು, ಹೀರೋ ಮೋಟ್ರ್ ಸೈಕಲ್ ರೈಡ್ರು ಎಲ್ಲೆಲ್ಲ ಹೋಗ್ತಾ ಇರ್ತಾನೆ, ಹಂಗೆ ರೇಸಲ್ಲಿ ಗೆಲ್ತು ಬರ್ತಾ ಇರ್ತಾನೆ. ಆಮೇಲೆ ಹೀರೋಯಿನ್ನು ಹೀರೋ ಅದು ಅವರಿಬ್ಬರು ಪ್ರೇಮಿಗಳಾಗೋದು. ಯಾಕೆ ಆಮೇಲೆ ಇನ್ನೊಂದೇನಂತ ಪ್ರೇಮಿಗಳಾದ ಮೇಲೆ ಸುಲಭವಾಗಿ ಅವರು ಪ್ರೇಮ ಕೈಗೂಡ್ಬಿಟ್ರೆ ಕತೆ ಹೆಂಗೆ ಓಡುತ್ತೆ? ಕತೆಗೆ ಏನಾದ್ರು ಇದ್ದಿಂದ ಅಡಚಣೆಗಳಿರಬೇಕು, ಕೆಮ್ಮ ಮದುವೆ ಕೆಡಿಸೋದು, ಪ್ರೇಮ ಕೆಡಿಸೋದು, ಅದೆಲ್ಲ ಬೇಡ ಅನ್ನೋದು. ಅದನ್ನು ಕೂಡ ಅಲ್ಲಿ ನಾವು ಏನು ಮಾಡಿದ್ವು ಅಂತ ಹೇಳಿದ್ರೆ, ನಾನಿನ್ನ ಮರೆಯಲಾರಲ್ಲಿ ನಾವು ಯಾಕೆಂದರೆ ನಾನು ಕೆಲಸ ಮಾಡಿದ್ರಿಂದ ಅದನ್ನು ನಾವೇನು ಮಾಡಿದ್ವು ಅಂತ ಹೇಳ್ತೀನಿ. ಸೊ ಅದರಲ್ಲಿ ಲೀಲಾವತಿಯವ್ರನ್ನ ಲೀಲಾವತಿಯವರು ಇದುವರೆಗಾಯಿತು ರಾಜ್ಕುಮಾರ್ ಅವ್ರಿಗೆ ನಾಯಕಿಯಾಗೇ ಪಾತ್ರ ಮಾಡಿದ್ದು. ಯಾಕೆ ನಾನಾದರೂ ನಾನು ಯಾವ ಯಾವ ಚಿತ್ರದಲ್ಲಿ ಅಂತ ಹೇಳಿದ್ರೆ ನಾನು ಇದರಲ್ಲೂ ಕೂಡ ಮಾಡಿದ್ದೆ, ಭಕ್ತ ಕುಂಬಾರದಲ್ಲೂ ಮಾಡಿದ್ದೆ. ಆಮೇಲೆ ಲೀ ಲೀಲಾ ಭಕ್ತ ಕುಂಬಾರದಲ್ಲಿ ಅಚ್ಚುಕಟ್ಟಾಗಿ ಲೀಲಾವತಿ ಅವರು ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿ ನಾಯಕಿಯಾಗಿ ಮಾಡಿದ್ದಾರೆ. ಹಲವಾರು ಚಿತ್ರಗಳಲ್ಲಿ ನಾಯಕಿಯಾಗಿ ರಾಜ್ಕುಮಾರ್ ಜೊತೆ ಮಾಡಿದವರು. ಇಲ್ಲಿ ಅವ್ರನ್ನ ಅತ್ತೆಯಾಗಿ ಹಾಕೋಣ ಅಂತ. ಯಾಕೆಂದರೆ ಈಗ ಲೀಲಾವತಿ ಅವರು ಬೇರೆ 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 ಹೀರೋ ಜೊತೆ ಆಮೇಲೆ ಬೇರೆ ಬೇರೆ ಪಾತ್ರಗಳಲ್ಲಿ ಮಾಡ್ತಾಯಿದ್ದಾರೆ. ಈಗ ಹೆಚ್ಚು ಕಮ್ಮಿ ಎಲ್ಲನೂ ಒಂದು ಕ್ಯಾರೆಕ್ಟರ್ ಆ್ಯಕ್ಟರ್ ಆಗಿಬಿಟ್ಟಿದ್ರು ಅವರು ಲೀಲಾವತಿ ಅವರು. ಅದರಿಂದ ಅವರು ಅವ್ರನ್ನ ಅತ್ತೆ ಪಾತ್ರ ಹಾಕಿದ್ರೆ ಹೆಂಗೆ ಜನ ಒಪ್ತಾರೋ ಇಲ್ವೋ ಅಂತ ಇದಾಗಿ ಇಲ್ಲ ಹಾಕಿ ನೋಡೋಣ. ಯಾಕೆಂದರೆ ಭಕ್ತ ಕುಂಬಾರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮದುವೆ ಆಗತ್ತೆ, ಮದುವೆ ಮದುವೆ ಆಗುತ್ತೆ, ಮಕ್ಕಳ ಮಗು ಹೊಟ್ಟೋಗ್ಬಿಡುತ್ತೆ. ಅಲ್ಲಿ ಒಂದು ಥರ ವಯಸ್ಸಿನ ಕ್ಯಾರೆಕ್ಟರ್ ಥರನೇ ಬಂದ್ಬಿಟ್ಟಿರುತ್ತೆ. ಅಲ್ಲೂ ಕೂಡ ಜೊತೆಗೆ ಅಲ್ಲಿ ಮಂಜುಳಾ ಕೂಡ ಒಬ್ಬರು ಹೀರೋಯಿನ್ ಇದ್ದರು. ಸೊ ಆ ಥರ ಲೀಲಾವತಿ ನಾ ಹಾಕ ವರ್ಕೌಟ್ ಆಗುತ್ತೆ ಅಂತ ಒಂದು ಐಡಿಯಾದಲ್ಲಿ ಹಾಕೋದು. ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಎಷ್ಟು ಚೆನ್ನಾಗಿ ವರ್ಕೌಟ್ ಆಯಿತು ಅಂದರೆ ಇವು ಒಂದು ಒಂದು ದೃಶ್ಯದಲ್ಲಿ ಆ ಇವ್ರಿಗೂ ಅಣ್ಣ ಅವ್ರಿಗೂ ರಾಜ್ಕುಮಾರ್ ಸರ್, I think ಅಲ್ಲಿ ರಾಜ್ಕುಮಾರ್ಗೆ ಆನಂದ್ ಅಂತ ಇಟ್ಟಿದ್ವೋ ಏನಂತ ಕಾಣಿಸುತ್ತೆ, ಈ ಆನಂದ್ ಅಂತ ಇಟ್ಟಿದ್ವು. ಸೊ ಅದು ಆ ಪಾತ್ರನ ತುಂಬ ಚೆನ್ನಾಗಿ ತೊಗೊಂಡು ಹೋಗುತ್ತೆ. ಯಾಕೆಂದರೆ ಹೀರೋ ಕರೆದ್ರೆ ಆನಂದ್ ಆನಂದ್ ಅಂತ ಕರಿತಿದ್ರೆ ಅದನ್ನು ನೋಡೋ ಇವ್ರಿಗೂ ಪ್ರೇಕ್ಷಕರಿಗೆಲ್ಲನೂ ಚೆನ್ನಾಗಿರುತ್ತೆ. ಯಾವುದೋ ಬೇರೆ ಹೆಸರಿಡೋಕ್ಕಿಂತ ಆನಂದ್ ಅಂತ ಇಡೋದು, ಇಲ್ಲಾಂದರೆ ರಾಜ ಅಂತ ಇಡೋದು. ಕೆಲವುದು ಕರೆದ್ರೆ ಈಸಿಯಾಗಿರಬೇಕು ಆ ಥರದ್ದು. ಸೊ ಆ ಥರದ್ದು ಅವ್ರಿಗೆ ಅಲ್ಲಿ ಆನಂದ್ ಅಂತ ಇಟ್ಟಿದ್ದು. ಆಮೇಲೆ ಅವರಿಬ್ರಿಗೂ ಆ ಅತ್ತೆ ಇವನು ಅತ್ತೆ ಅತ್ತೆ ಆಗಿರಲ್ಲ ಇನ್ನು, ಆ ಅತ್ತೆಗೂ ಅಳಿಯನ್ಗೂ ಮಾತಿನ ಪೈ ಪೈಪೋಟಿ, ಅಲ್ಲಿ ಸಂಭಾಷಣೆ ಉದಯಶಂಕರ್ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಡುಗಳು ಎಲ್ಲನೂ ಚೆನ್ನಾಗಿದ್ದರಿಂದ ಆ ಚಿತ್ರ ಅದ್ದೂರಿಯಾಗಿ ಹೊರ್ತು ಸಿಲ್ವರ್ ಜೂಬ್ಲಿ ಓಡ್ತು. ಇದನ್ನು ಇದೇ ಇದೇ ಈ ಕಥೆಯನ್ನು ಇಟ್ಕೊಂಡು ಇದೆ ಅದೇ ಈ ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಕ್ಯಾರೆ ಕ್ಯಾರೆಕ್ಟರ್ ಇಟ್ಕೊಂಡು ಬೇಕಾದ್ರೆ ಸನ್ನಿವೇಶನ ಅಲ್ಲಿ ಇಲ್ಲಿ ಒಂಚೂರು ಬೇರೆ ಬದಲಾಯಿಸಿ ಕೆಲವು ಸನ್ನಿವೇಶ ಇಟ್ಕೊಂಡು ಈ ಇದೇ ಥರದ್ದು ಒಂದು ಕತೆ ಕೊಡಿ ಅಂತ ಉದಯಶಂಕರ್ಗೆ ಹೇಳಿದ್ದು. ಯಾಕಂದರೆ ನಾನಿನ್ನ ಮರೆಯಲಾರೆ ಅದು ಆನಂದ್ ಅನ್ನೋರು ಬರೆದಿರೋದು ಒಂದು ಸ್ಮಾಲ್ ಸ್ಟೋರಿಲಿ ಸೆಲೆಕ್ಟ್ ಮಾಡ್ಕೊಂಡಿರೋ ಕತೆ ಅದು. ಅದನ್ನು ಹೆಣೆದಿರೋದು, ಅದು ಅದ್ಧೂರಿಯಾಗಿ ಹೆಣೆದಿರೋದು. ಅದು ಒಂದು ನಾಲ್ಕು ಪೇಜ್ ನಂಗೆ ಚೆನ್ನಾಗಿದೆ, ನಾನು ಓದಿದ್ದೀನಿ. ನಾಲ್ಕು ಪೇಜ್ ಕತೆ, ನಾಲ್ಕು ಪೇಜ್ ಕತೆಯನ್ನು ವಿಸ್ತಾರವಾಗಿ ಮಾಡಿ ಅದು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಬಂತು. ಸೊ ಇದನ್ನು ಈ ಥರದ್ದಕ್ಕೆ ಸನ್ನಿವೇಶಗಳನ್ನೆಲ್ಲ ಇಟ್ಕೊಂಡು ಒಂದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಉದಯಶಂಕರ್ಗೆ ಹೇಳಿದೆ ಮಾಡಿಕೊಡಿ ಅಂತ. ಯಾಕಂದರೆ ಆವತ್ತಿನ ದಿವಸ ಉದಯಶಂಕರು ಸುಂದರ್, ಶಂಕರ್ ಸುಂದರ್ ಅನ್ನೋ ಜೋಡಿ ಕತೆನೆಲ್ಲ ಮಾಡ್ತಾಯಿದ್ರು, ಪಾಪ್ಯುಲರ್ ಜೋಡಿಗಳು. ಆ ಶಂಕರ್ ಗುರು ಅನ್ನೋದು ಕೂಡ ಅವರೇನೆ. ಸೊ ಈ ಥರ ಒಂದು ಕತೆ ಬೇಕು ಅಂತ ಕೇಳಿದ್ದು. ಕ್ಲೈಮ್ಯಾಕ್ಸ್ ಇಮ್ಯಾಕ್ಸ್ ಎಲ್ಲ ಬೇರೆ ತೆಗೆದು ನಾನಿನ್ನ ಮರೆಯಲಾರೆ it's an action beautiful climax ಅದು.
ಅದು ಮಾಡಬೇಕು ಅಂತ ಹೇಳಿದ್ರೆ ಅದರದ್ದೇ ಒಂದು ದೊಡ್ಡ ಕಾರ್ಯಕ್ರಮನೇ ಮಾಡ್ಬೋದು. ಸೊ ಸೊ ಇದನ್ನಿಟ್ಟು ಈ ಥರ ಎಲ್ಲ ಬೇಕು ಅಂತ ಕೇಳಿದ್ದೆ. ಅವರು ಡೆವಲಪ್ ಮಾಡಿದ್ರು. ಮಾಡಿ ಏನು ಮಾಡಿದ್ರು, ಮೊದಲು ಸುಮ್ಮನೆ ಇರಲಿ, ರಾಜ್ಕುಮಾರ್ ಸರ್ಗೆ ಹೇಳೋಣ ಅಂದ್ಬಿಟ್ಟು ಆ ಫ್ಯಾಮಿಲಿಗೆ ಹೇಳಿದ್ರು. ಹೇಳಿದ್ರೆ ಅವ್ರಿಗೆ ಅವರು ಆಮೇಲೆ ಒಂದು ಮಗು ಇದೆ, ಆ ಮಗು ಆಮೇಲೆ ಪ್ಲಸ್ ಹಿಂದೆ ಬೈಕು ಗೀಕು ಎಲ್ಲನೂ ಅವೆಲ್ಲ ಇತ್ತು, ಇರೋದ್ರಿಂದ ನಾನು ಮಾಡಿದ್ದೀನಿ, ಸಮ್ ಸಿಮಿಲ್ಯಾರಿಟಿ ಆಗಿಬಿಡುತ್ತೆ, ಬೇಡ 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 ಅಂದ್ಬಿಟ್ರು. ಸೊ ನಮ್ಗೆ ಒಳ್ಳೇದಾಯಿತು. ಬೇಡ ಅಂದಮೇಲೆ <clears throat> ಮೊದಲು ನಾನು ಬೇಕು ಅಂತಲೇ ಕೇಳಿದ ಕಥೆನೇ ಇದು. ಅವ್ರು ಹೇಳಿದ್ರು, ಅವರು ಅಷ್ಟಾಗಿ ಅವ್ರಿಗೆ ಬೇಡ ಅಂದ ತಕ್ಷಣವೇ ನನಗೆ ಹೇಳಿದ್ರು ಅದನ್ನು. ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಏನೇನು ಬೇಕಾಗಿತ್ತು ಆ ಗುಣಗಳೆಲ್ಲ ಇತ್ತು. ನಾನು ಹೇಳಿದೆ ನನಗೆ ಸ್ವಲ್ಪ ಈ ಥರ ಏನೇನು ಬೇಕೋ ಬೇಕೋ ಆ ಥರ ಮಾಡಿಕೊಡಿ ಅಂತ ಕೇಳಿದೆ, ಮಾಡಿದ್ರು. ಸೊ ಅದನ್ನು ಪ್ರೊಡ್ಯೂಸರ್ಗೆ ಹೇಳಿದ್ರು, ಪ್ರೊಡ್ಯೂಸರು ಒಪ್ಕೊಂಡ್ರು. ಶಂಕರ್ ಅಂದ್ಬಿಟ್ಟು ನಮ್ಮ ಸ್ನೇಹಿತರು, ಬಟ್ಟೆ ವ್ಯಾಪಾರಿಗಳು, ಸೀರೆ ಗೀರೆ ಅದೆಲ್ಲ ಮಾಡೋದು, ಕಾರ್ಪೊರೇಷನ್ ಹಿಂಭಾಗದಲ್ಲೇ ಅವ್ರ ಮನೆ. ಸೊ ಅವರು ಒಪ್ಕೊಂಡ್ರು. ಅವರು ಫಸ್ಟ್ ಟೈಮ್ ಸಿನಿಮಾ ಮಾಡ್ತಾಯಿರೋದು. ವಿಷ್ಣು ಜೊತೆ ವಿಷ್ಣು ಕಾಲ್ ಶೀಟು ಕೊಟ್ಟರು ಅವ್ರಿಗೆ. ಸೊ ಈ ಕತೆನ ವಿಷ್ಣುಗೆ ಹೇಳಬೇಕಲ್ಲ. ಸೊ ಉದಯ್ ಶಂಕರ್ ಅವರು, ಉದಯ್ ಶಂಕರ್ನ ವಿಷ್ಣುವರ್ಧನ್ ಜನಾರ್ದನ್ ಹೋಟ್ಲಲ್ಲೇ ಯಾವಾಗಲೂ <clears throat> ಇವ್ರು ಇರ್ತಾ ಇದ್ದದ್ದು ನಮ್ಮ ಉದಯ್ ಶಂಕರು. ಆಮೇಲೆ ಕೆಲವು ಹಲವಾರು ವರ್ಷಗಳ ಹಿಂದೆ ನಾನು ಕೂಡ ಅಲ್ಲೇ ಇರ್ತಿದ್ದು. ಯಾಕೆಂದರೆ ಅದು ಭಾಳ ಭಾಳ ಸ್ಟ್ರಿಕ್ಟು, ಭಾಳ ಪಂಕ್ಚುಯಲ್, ಯಾರನ್ನೂ ಇಲ್ಲಿಗಲ್ಲು ಆಮೇಲೆ ಜಾಸ್ತಿ ಕುಡುಕರು ಗಿಡುಕರು ಆ ಥರ ಯಾರನ್ನೂ ಸೇರಿಸ್ತಾ ಇರಲಿಲ್ಲ. ಸೊ ಆ ಥರದ್ದು ಒಂದು ಹೋಟ್ಲ್, ಮಡಿ ಹೋಟ್ಲ್ ಅಂತ ಹೇಳ್ಬೋದು ಅದು. ಸೊ ಅಲ್ಲೇ ಇರ್ತಾ ಇದ್ದದ್ದು. ಸೊ ಉದಯ್ ನಮ್ಮ ಇವರು ವಿಷ್ಣುವರ್ಧನ್ ಅವರು ಇದು ಇದಕ್ಕೆ ಬಂದು ಜನಾರ್ದನ್ ಹೋಟ್ಲಿಗೆ ಬಂದು ಅವ್ರನ್ನ ಪಿಕಪ್ ಮಾಡಿಕೊಂಡು ಹೋದ ಸ್ಟುಡಿಯೋಕ್ಕೆ ಹೋಗ್ಬೇಕು, ಕಂಠೀರವ ಸ್ಟುಡಿಯೋ. ಕಂಠೀರವ ಸ್ಟುಡಿಯೋ ಸ್ವಲ್ಪ ದೂರ ಇದೆ, ಆದ್ದರಿಂದ ಟ್ರ್ಯಾಕ್ ಹೇಳ್ಬೋದು ಅಂದ್ಬಿಟ್ಟು ಉದಯ್ ಶಂಕರ್ ಕರ್ ಪಿಕಪ್ ಮಾಡ್ಕೊಂಡು ಕಂಠೀರವ ಸ್ಟುಡಿಯೋಕ್ಕೆ ಹೋದರು. ಹೋಗ್ತಾ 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 ಈ ಮತ್ತೆ ಹಾಡಿತು ಕೋಗಿಲೆ ಈ ಕತೆ ಇದೆಯಲ್ಲ, ಅವಾಗ ಈ ಟೈಟ್ಲ್ ಇಟ್ಟಿರಲಿಲ್ಲ. ಸೊ ಇದನ್ನು ಈ ಕಥೆನೇ ಹೇಳಿದ್ರು. ಕತೆ ಹೇಳಿದ ಮೇಲೆ ವಿಷ್ಣುವರ್ಧನ್ ಅವ್ರಿಗೆ ಇಷ್ಟ ಆಯಿತು. ನಾವು ಮಾಡೋಣ, ಮಾಡ್ತೀನಿ, ನೀವು ನೀವು ಡೆವಲಪ್ ಮಾಡಿಬಿಡಿ ಇದು ಅಂತ ಹೇಳಿದ್ರು. ಆಮೇಲೆ ಅದನ್ನು ಇನ್ನೂ ಸ್ವಲ್ಪ ಏನು ಬೇಕೋ ಅದೆಲ್ಲ ಅದ್ಧೂರಿಯಾಗಿ ಹೆಣೆದಿದ್ದಾಯಿತು. ಸೊ ಈ ಕಥೆನ ಇವರು ಒಪ್ಕೊಂಡ್ರು. ಒಪ್ಕೊಂಡ ಮೇಲೆ ಕೆಲವು ಪಾಯಿಂಟ್ಸ್ಗಳೆಲ್ಲ ಇತ್ತಲ್ಲ, ಆ ಪಾಯಿಂಟ್ಸ್ಗಳೆಲ್ಲ ನನಗೇನೇನು ಬೇಕಾಗಿತ್ತೋ ಅದೆಲ್ಲ ಹೇಳಿ. ನನಗಲ್ಲಿ ತುಂಬ ಪ್ರಭಾವಶಾಲಿಯಾಗಿದ್ದು ಮೋಟ್ರ್ ಸೈಕಲ್ಲು. ನನಗೆ ಮೋಟ್ರ್ ಸೈಕಲ್ ಇಟ್ಕೊಟ್ಬಿಡಿ ಅಂತ ಹೇಳಿದ್ದೆ. ಸೊ ಮೋಟ್ರ್ ಸೈಕಲ್ಲು ಒಂದು ಹೀರೋ ಇದರಲ್ಲಿ ನಮ್ಮ ಈಗಿನ ಕಥೆಯಲ್ಲಿ. ಆಮೇಲೆ ಯಾವಾಗಲೂ ನಮಗೆಲ್ರಿಗೂ ಗೊತ್ತಿದೆ, ಹೀರೋ ಹೇಳ ಆಗಲೇ ಹೇಳಿದ್ದೆ ಸಂಗೀತಗಾರ ಅಂತ. ಇಲ್ಲೇನು ಮಾಡಿದ್ದಾರೆ ಅಂದರೆ, ಒಬ್ಬ ಸಂಗೀತಗಾರ ಏನಂತ ಹೇಳಿದ್ರೆ, ಇದುವರೆಗೆ ಆಯಿತು ನಾವು ವಿಷ್ಣುವರ್ಧನ ರಾಕ್ ಸ್ಟಾರ್ ಆಗಿ ನೋಡಿರಲಿಲ್ಲ. ಸೊ ಇವು ಒಂಥರ ರಾಕ್ ಸ್ಟಾರ್ ಸಿಂಗರು, ಆಮೇಲೆ ಜನಗಳೆಲ್ಲ ಬದ್ವಾ ತದ್ವಾಗ ಸೇರಿರ್ತಾರೆ, ಆ ಥರದಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅನ್ಕೋತು. ಅದೇ ಥರ ಮೊದಲನೇ ಹಾಡು ರಾಕ್ ಸ್ಟಾರು, ಆಮೇಲೆ ಮೋಟ್ರ್ ಸೈಕಲ್ಲು. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ, ಪ್ರಾರಂಭದಲ್ಲೇ ನಾವು ಈಗ ಇನ್ನೂ ಹೆಸರು ಏನು ಮಾಡುವ ಯೋಚನೆ ಮಾಡ್ತಿದ್ದು. ಕಥೆ ಪ್ರಕಾರದಲ್ಲಿ ಏನಾಗುತ್ತೆ ಅಂದರೆ, ಹೇಳ್ಕೊಂಡು ಹೇಳ್ಕೊಂಡು ಹೋಗುವಾಗ ಇದು ಇದಕ್ಕೆ ಪುನಃ ಮತ್ತೆ ಹಾಡಿತ್ತು ಕೋಗಿಲೆ, ಕೋಗಿಲೆ ಪುನಃ ಹಾಡುತ್ತೆ. ಅಂದರೆ ಈ ಕಥೆಯಲ್ಲಿ ಏನೋ ಒಂದು ದೃಶ್ಯ ಬಂದಿರುತ್ತೆ, ಆ ದೃಶ್ಯದಲ್ಲಿ ಪುನಃ ಈ ಹಾಡು ಅದನ್ನು ಹೇಳಬೇಕಾಗತ್ತೆ. ಈ ಹಾಡನ್ನ ಮೊದಲೇ ನಾಯಕನೂ ಆಮೇಲೆ ಈ ಮಗುನೂ ಹಾಡಿರುತ್ತೆ. ಸೊ ಪುನಃ ಅದನ್ನು ಅದನ್ನು ರಿಪೀಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಆ ಮಗುನ ಹಾಕ್ಕೊಂಡು, ಅದು ತುಂಬ ಅದ್ಧೂರಿಯಾದ ಮಗು. ಆ ಮಗು ಹೆಸರೇನೆ ಬೇಬಿ ಶ್ಯಾಮಲಿ ಅಂತ. ಅವತ್ತಿನ ದಿವಸಕ್ಕೆ ಮಣಿರತ್ನಂ ಪಿಕ್ಚರ್ಲಿ ಅದು ಪಾರ್ಟ್ ಮಾಡಿ ಒಳ್ಳೆಯ ಹೆಸರು ಮಾಡಿತ್ತದು. ಸೊ ಆ ಮಗು ಎಷ್ಟು ಅಂದರೆ ಒಳ್ಳೆ ತುಂಬ ನಮ್ಮ ಎಷ್ಟೋ ಜನ ಇಲ್ಲಿ ನಾಯಕರಿಗೆ ಕೊಡ್ತೀವಲ್ಲ, ಆ ಸಂಭಾವನೆನೇ ಕೊಡಬೇಕಾಗಿತ್ತು. ಆ ಥರದ ಸಂಭಾವನೆ ಕೊಟ್ಟು ಆ ಮಗುನ ಕರ್ಕೊಂಬಂದು ಮಾಡಿಸಿದ್ ಮಾಡಿಸಿದ್ದು. ಸೊ ಈ ಕ ಇದೆಲ್ಲ ಈ ಪಾಯಿಂಟ್ಸ್ನೆಲ್ಲ ಆ್ಯಡ್ ಮಾಡಿದ್ಮೇಲೆ ಅದ್ಧೂರಿಯಾದ ಕತೆ ಆಯ್ತದು. ಇನ್ನೊಂದೇನಾಯಿತು, ಹೀರೋಯಿನ್ಗೆ ಇನ್ ಇನ್ನೊಂದು ಪ್ಯಾರಲಲ್ ಆಗಿ ನಾಯಕನಿಗೆ ಇನ್ನೊಂದು ಇನ್ನೊಂದು ಜೋಡಿ ಬರುತ್ತೆ. ಒಂದು ಸೈಡಲ್ಲಿ ನಾಯಕ ಪ್ರೀತಿ ಮಾಡಿರ್ತಾನೆ, ಇನ್ನೊಂದು ಸೈಡಲ್ಲಿ ಈ ಹುಡುಗಿ ಪ್ರೀತಿ ಮಾಡಿರ್ತಾಳೆ, ನಾಯಕ ಪ್ರೀತಿ ಮಾಡಿರಲ್ಲ. ಸೊ ಈ ಥರದ ಕತೆಗಳನ್ನೆಲ್ಲ ಹೆಣೆದು ಕೊಟ್ಟರು ಉದಯಶಂಕರ್ ಅವರು. ಹೀಗೆ ಹೆಣೆದು ಕೊಟ್ಟಿದ್ದ ಕಥೆನೇ ಇದು. ಅಲ್ಲಿ ನಾನಿನ್ನ ಮರೆಯಲಾರೆ ಆಗಿತ್ತು, ಇಲ್ಲಿ ಬಂದಾಗ ಇದು ಮತ್ತೆ ಹಾಡಿತು ಕೋಗಿಲೆ ಆಯಿತು. ಅಲ್ಲಿ ಟ್ರ್ಯಾಜಿಡಿ ಗಿಡಿ ಏನೂ ಇಲ್ಲ, ನಾನಿನ್ನ ಮರೆಯಲಾರೆ ஒரு ಹ್ಯಾಪಿ ಎಂಡಿಂಗ್ ಅದು. ಇಲ್ಲಿ ಹಾಗಲ್ಲ, ಇದು ಬೇರೆ ಥರ ಎಂಡಿಂಗು. ಇದು ಹೇಳೋದಾದ್ರೆ ಮನಸ್ಸಿನ ಭಾವನೆಗಳ ಮೇಲೇ ಪ್ಲೇ ಆಗುತ್ತೆ ಇಲ್ಲಿ. ಆಮೇಲೆ ಇದರಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ಈ ಈ ಕಥೆಯಲ್ಲಿ ಅದ್ಧೂರಿಯಾಗಿ ಕತೆ ಬಂತು. ಕತೆ ಬಂದಿದ್ದಕ್ಕೆ ತಕ್ಕಾಗೆ ಆ ಕಲಾವಿದರು ಹಾಕಬೇಕಲ್ಲ, ಕಲಾವಿದರು ನಮಗೆ ನಂಗೆ ಗೊತ್ತೇ ಇದೆ ಯಾವಾಗಲೂ, ನಮ್ಮ ನಾಯಕ ವಿಷ್ಣುವರ್ಧನ್ನು. ಆಮೇಲೆ ಆವಾಗ ತಂದ ದಿವಸಕ್ಕೆ ರೂಪಿಣಿ ಕೂಡ ಪಾಪ್ಯುಲರು. ಸೊ ರೂಪಿಣಿನೂ ಹಾಕಿದ್ವು, ರೂಪಿಣಿ. ಆಮೇಲೆ ಯಾವಾಗಲೂ ಭವ್ಯನ ಯಾವಾಗಲೂ ನಾನು ಹಾಕ್ತಾ ಇರ್ತೇನೆ, ನನ್ನ ಪಿಕ್ಚರ್ಗಳೆಲ್ಲ ಹಾಕ್ತಾ ಇರ್ತೇನೆ. ಆ ವಿಷ್ಣು ಆ್ಯಂಡ್ ಭವ್ಯ ಜೋಡಿ is also very popular ಜೋಡಿ. ಅವ್ರು ಮಾಡಿರೋದು ಪಿಕ್ಚರ್ಗಳೆಲ್ಲನೂ ಚೆನ್ನಾಗಿ ಹೋಗಿದೆ, ಅದ್ಧೂರಿಯಾಗಿ ಹೋಗಿದೆ. ಆ ಥರದಲ್ಲಿ ಅವಳು ಪ್ರೀ ಅವಳು ಪ್ರೀತಿ ಮಾಡ್ತಾಳೆ, ಭವ್ಯ ಪ್ರೀತಿ ಮಾಡ್ತಾರೆ. ಇಲ್ಲಿ ರೂಪಿಣಿಯವರು, ಅವರು ರೂಪಿಣಿ ಆ್ಯಂಡ್ ಹೀರೋ ಇಬ್ಬರೂ ಪ್ರೇಮಿಗಳು. ಇಲ್ಲಿ ಇವಳು ಮಾತ್ರ ಒನ್ ಸೈಡೆಡ್ ಲವ್ ಅದು. ಸೊ ಅದು ಹಾಗೆ ಬೆಳ್ಕೊಂಡು ಬರ್ತಾ ಇರುತ್ತೆ, ಇದು ಕತೆ. ಸೊ ಈ ಥರದ್ರಲ್ಲಿ ಕತೆ ಎಲ್ಲ ಹೇಳಿತು, ಅದು ಒಪ್ಕೊಂಡಾಯಿತು, ಶೂಟಿಂಗು ಪ್ರಾರಂಭ ಆಯಿತು. ಪಿಯಾನೋ ಬಾರಿಸ್ತಾರೆ ನಮ್ಮ ನಾಯಕ, ಸಂಗೀತಗಾರ ಅಲ್ವಾ, ಎಲ್ಲ ವಿದ್ಯಾನು ಎಲ್ಲ ವಾದ್ಯನೂ ಬಾರ ನುಡಿಸ್ತಾರೆ ಅವರು. ಸೊ ಆ ಥರ ಒಂದು ಪಿಯಾನೋ ಸೆಟ್ಟಲ್ಲಿ ಇಟ್ಟಿದ್ವು. ಇದನ್ನೆಲ್ಲ ನಮ್ಮ ನಿರ್ಮಾಪಕರು ಎಲ್ಲ ತಂದು ಶೂಟಿಂಗ್ ಆಗೋವರೆಗೂ ಅಲ್ಲೇ ಇರ್ತಿತ್ತು.